ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡು ನಾನು ಕೂಡ ಆರಾಮದ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನಿರ್ತೈತಿ ಏನಿಲ್ಲ ಅಂತ ನೋಡೋಣ ಬರ್ರಿ. ಮತ್ತು ನಮ್ಮ ಸುನಿತಾ ಏನು ಮಾಡಾಕತ್ತಾಳ ಅಂತ ನೋಡೋಣ್ರಿ. ಸೋನಿ, ಫಳ ಫಳ ಹೊಳೆ ಆದತ್ಲೆ ನಂದು ಬನಿಲ್ಲ.
ಅದಕ್ಕ
ಯಾವ ಸೋಪ್ ಯೂಸ್ ಮಾಡತ್ತೀರಿ?
ವೀಲ್ ರೀ ಆತರ್ಲ ನಮ್ದು ಯಾವತ್ತ ಹಳೆ ವೀಲ ಅದನ್ನ ಯೂಸ್ ಮಾಡಿ.
ಮತ್ತೆ ಯಾವ್ದೋ ಬೇರೆ ಯೂಸ್ ಮಾಡತ್ತ ಮಾಡತ್ತನ.
ಬ್ಯಾರೆ ಏನ್ ಯೂಸ್ ಮಾಡ್ತೀರಿ?
ಯಾವ ಐತೇನ?
ಹೋಗ್ಯಾನ ಹೇಳ್ತಾನ.
ಕಾಣವಲ್ಲ ಅಂತ ಕೇಳಲ್ಲ. ಆ ಹೂವಿನ ಗಿಡ ನೋಡಿ, ಎಷ್ಟು ಚಂದ ಹೂ ಉದುರ್ಲತ್ತ.
ಈ ಕೊಬ್ಬರಿ ಎಣ್ಣೆ ಇದನ್ನ ಇದು ಮಾಡ್ಬೇಕಿಲ್ರಿ ಅದನ್ನ. ಅದು ಬ್ಯಾಡ ಇಂದ ಅಮ್ಮು ನೀನ್ ಇದನ್ನ ಚೇಂಜ್ ತಗೊಂಡ್ ಬಂದ.
ಇಲ್ಲಿ ನೋಡ್ರಿ, ಇಲ್ಲಿ ಗಜರಿ ಬೀಜ ಹಚ್ಚಿವಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಗಜರಿ ಬೀಜ ನೋಡ್ರಿ. ಈ ರೀತಿ ಗಜರಿ ಕಾಯಿ ಹಾಕಾವ, ಗಜರಿ ಬೀಜ ಹಾಕಾವ್ರಿ ಇವು. ಇದ್ರ ಮ್ಯಾಲ ನೋಡ್ರಿ, ಜೇನು ಹುಳ ಕೂತೈತಿ. ಒಂದ ಬಡ್ಡಿ ಹಚ್ಚಿದೀವಿ ನೋಡ್ರಿ. ಇಲ್ಲಿ ಗಜರಿ ಬೀಜ ಇಷ್ಟೊಂದು ಹೋಗ್ಬಿಟ್ಟೈತಿ ನೋಡ್ರಿ ಇಲ್ಲಿ. ನಮ್ಮ ಸುನಿತಾಗ ಕೈಗೆ ಏನು ಆದಂಗೆ ಕಾಣತಿ, ಕೈಗೆ ಏನು ಮುಲಾಮಚ್ಚ ಏನಾಗೈತೆ ಕೈಗೆ?
ಸಲೈನ್ ಹಚ್ಚಿದ ನೂಸ್ಲಾ ಆತಲ್ಲ, ನರಾನ ಬಿರ್ಸಾಗೈತೆ ಅದು. ಕೈ ಹಚ್ಚ ಇಲ್ಲ, ಅದ್ರಲ್ಲ ಹಚ್ಚಕಿದನ.
ಹ್ಞೂ, ಹಚ್ಚ ವರ್ಷನ ತೆಕ್ಕೊಂದಟ. ಹ್ಞೂ, ಒತ್ತ ಬಿಡು, ಅಷ್ಟೇ ಇರಲಿ. ಹ್ಞೂ, ಕಡಿಮೆ ಆಕೈತೆ ಹೇಳು.
ಇಷ್ಟಿಟ್ಟು ನೋಡ್ರಲ್ಲ, ಇಲ್ಲಿ ನೋಡ್ರಲ್ಲ, ಕೈಡು ನೋಡ್ರಿ ನರ.
ಹೌದಾ? ಸೂಜಿ ಐತೆ ನೋಡಿ ಒಳಗೆ.
ಗೆ.
ನೋಡ್ರಿ ಇನ್ನು.
ವಿಚಿತ್ರ ಅದಾರಪ್ಪ ಇವ್ರು. ತೋರ್ಸ್ಕೊಂಡ್ ಬರ್ತೀರ ಹೋಗಿ?
ಹಾಂ, ತೋರ್ಸ್ಕೊಂಬರ್ತೀನಿ. ಗೊಂಜಾಳ ತೋರ್ಸ್ಕೊಂಡ್ ಬಂದ ರೇಟ್.
ಮತ್ ಮಾಣಿ ಯಾರು ತೋರ್ಸ್ಕೊಂಡ್ ಬಂದಿದ್ರ? ಮಾಣಿ ಹೋಗಿದ್ರಲ್ಲ ಒಮ್ಮೆ.
ಗೊಂಜಾಳ ಎಲ್ಲಿ ಓದಿದ್ದೀವಿ? ಹಂಗೆ ಹೋಗಿನ್ನೆ. ಗೊಂಜಾಳ ಒಯ್ಬೇಕಾಗಿತ್ತು, ಓದಿಲ್ಲ.
ತೋರ್ಸ್ಕೊಂಬಂದ್ ಮಾರಿಬಿಟ್ರ ಅವ್ನ್ ಪಟ್ಕನ ಮಾಡಲ್ಲ ಆಯ್ತು. ಮತ್ ಮಳಿ ಆತ, ನೀರ್ ನಿಂದಿರ್ತಾವ.
ಹ್ಞೂ, ಅದು ಶೇರ್ ಆಗಟ.
ಒಂದ್ ಸೇರ್ ಪರೀಕ್ಷೆ ಮಾಡ್ತಾರ ಅವ್ರು.
ಹಾಂ, ಅಷ್ಟಲ್ಲ ಮತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಯೋಗಾಸನದ ಬುಕ್ ಐತಿ ನೋಡ್ರಿ ಒಂದು. ಯೋಗಾಸನ ನಮ್ಮ ಹುಡುಗರೆಲ್ಲ ಯೋಗಾಸನ ಮಾಡ್ತಾರೆ. ಅದ್ರಾಗ ಏನೈತಿಲ್ಲ, ನಮ್ಮ ಅಮೃತ ಏನೈತಿ ಪ್ರತಿಯೊಂದು ಯೋಗಾಸನ ಮಾಡ್ತಾಳೆ ನೋಡ್ರಿ ಇವ್ರ.
ಎಂತ ಸೂಜಿ?
ನಾ ಕಡೆ ಸಂತೆ ಮಾಡಕ್ಕೆ ಎಲ್ಲಿ ಹೋಗಿದ್ವಿ ನಾವು?
ತಗೊಂಬಾತ್ ಏನ್ರಲ್ಲ.
ಹೇಳಿ ಕರೆ ನೀ, ನಾವು ಸಂತೆ ಮಾಡಕ್ಕೆ ಎಲ್ಲಿ ಹೋಗಿದ್ದೆವು? ಭೇಟಿಯಾಗಿ ಬಂದ್ಬಿಟ್ನಿ.
ಆ ಸೀರೆ ಇರ್ತೈತೆ ನಾಳೆ. ನಾಳೆ ಶನಿವಾರ ಐತೆ.
ಮಾಡತ್ತೆ.
ನಿನ್ನೆ ನೋಡಿ ಬಂದಾರು, ನೋಡಿ ಬಂದ್ ಬಿಟ್ಟು ಬಂದಾರ.
ಇಲ್ಲ, ನಮ್ ಅದು ಹಸಿರು ಹಸಿರು ನೋಡಿದ್ರ ಗಿಳಿ ಹಸಿರು.
ಗಿಳಿ ಹೆಸರ ಮಮ್ಮಿ ಸೀರೆ ಕೊಟ್ಟಿಳ, ಅದ ಸೀರೆ ನೀವು ಇಲ್ಲಿ ತೋರ್ಸಿನಿ, ಅದ ಇದ ಅಂದಾಳ ಏನಂತಂದ ಅಲ್ಲಿ ಹೋಗಿದ್ರು ಮಾಡಿರ ಅದ ಗುಲಾಬಿ ಹೋಗೈತೆ.
ಅದು ಎಲ್ಲೇ ತೊಲಿಯಕ್ಕೆ ಎಲ್ಲ ಕಡೆ ಹರಿದೈತಿ ಅದು ಚೀಲ.
ಇದ್ ನೋಡ್ರ, ಈಗ ಅಲ್ಲಿ ಗೊಂಜಾಳ ಕೊಡ್ಲಾಕ ಹೋಗಿರಿ, ಚೀಲ ಅವ್ರಿಗೆ ಕೊಟ್ಟು ಬಂದ್ ಬಿಡುವಲ್ಲಕ ನೀವು ಹೊಸ ಚೀಲ ತಂದು ಕೊಟ್ಟು ಎಲ್ಲಾ ಕಡೆ ಅರ್ದಿಲ್ಲ ಅದ.
ಹ್ಞೂ. ಏ ಇಲ್ಲ, ಒಂದು ಶೇರ್ ಗೊಂಜ ಫೋನ್ ಯಾರ್ದು ಬಂದೈತಿ ನೋಡಂಗಪ್ಪ, ಇಲ್ಲಿ ಗೊತ್ತಾಕೈತಿ. ಚಿತ್ತ ಆತ್ ನೋಡ.
ಹೆಂಗ್ರಿ?
ಹ್ಞೂ, ಐತ್ ನೋಡು.
ಹಲೋ ನೋಡ್ರಿ, ಇವಾಗಂತೂ ಎಲ್ಲಾ ಕೆಲಸ ಆಯ್ತ್ರಿ. ಇವಾಗ ಏನ ಬಾಂಡೆ ಅದು ಏನ ಅಡಿಗೆ ಅದು ಏನಂತಾರಲ್ಲ ಎಲ್ಲ ಆಯ್ತು. ಇವಾಗ ಯಾಕೆ ರೆಡಿ ಆಗಿದ್ವಿ ಅಂದ್ರ ಸ್ವಲ್ಪ ಸಾವಳಿಗೆ ಹೊಂಟಿವ್ರಿ ನಾವು. ಸಾವಳಿಗೆ ಯಾಕಂದ್ರ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ ಬರ್ತೈತಿ, ಅದಕ್ಕೋಸ್ಕರ ಸಾವಳಿಗೆ ಹೊಂಟಿವ್ರಿ.
ಏನತ್ತಮ್ಮ? ಹ್ಞೂ, ಸದಾ ಮಾಡಬೇಕನ? ಹಾ ಹಾ.
ಆ ಕಡೆ ಯಾಕ್ ಮಾಡ್ತೀವಿ? ಎದಕ್ ಆತಿ ಗಪ್ಪ? ಗೋಧಿ ಹಿಟ್ಟಾಗಿತ್ತಿ, ಗೋಧಿ ಹಸನ್ ಮಾಡ್ಕಿಸಿಂದ ನಿನ್ನ ಮಾಡ್ಕೊಡ್ತನತ್ ಗಪ್ಪ. ಮತ್ತ ಆಯ್ತಾ ಸರಿ, ಅಲ್ಲಿ ಒಲೆ ಹಾಕೊಂಡ್ರಲತ್ತ. ನಿನಗೆ ಏನೇ ತಂದ್ರ ಅಮ್ಮ ನೋಡಿದೇನೆ? ನಾವ್ ಸಾವಳಿ ಹೋಗಿದ್ದೀವಿ, ಶಾಪಿಂಗ್ ಮಾಡ್ಕೊಂಡ್ ಬಂದೀವು. ಅಮ್ಮಗ್ ಏನೇನ್ ತಂದಿದೀವು?
ಮಾಡು ತೊಂಬ ಅಂತ ಹೂಕೋಸ್ ತೊಂಬ.
ಜಾಗ ಹೇಳ್ರಿ.
ಹ್ಞೂ, ಅವ್ನು ಕೊಡ್ತಿ ಅಮ್ಮು? ಅವ್ನು ಕೊಡ್ತೀಯೇನ? ಹ್ಞೂ.
ಕ್ಯಾ ಹಿಡಿ, ಆ ಕಡೆ ಬರಲ್ಲ ಹಿಡಿ.
ನನಗೆ ಕೊಡ್ತೀನಿ, ನಾ ಮಾಡಕಂದ್ರೆ.
ನೋಡ್ರಿ, ಮುಂಜಾನೆ ಸಾವಳಿಗೆ ಹೋಗಿದ್ದೆವು. ಸಾವಳಿಗೆ ಯಾಕಪ್ಪ ಹೋಗಿದ್ದೆ ಅಂದ್ರೆ ಒಂದ್ ಸ್ವಲ್ಪ ಶಾಪಿಂಗ್ ಇತ್ರಿ. ಆ ಶಾಪಿಂಗ್ ಏನೇನ್ ಮಾಡಿದೀವಿ ಅಂತೇಳಿ ನೋಡೋಣ ಬರ್ರಿ.
ಅಮ್ಮಗಂತೂ ಒಂದು ಸರ್ಪ್ರೈಸ್ ಐತಿ.
ಈಗ ಅಮ್ಮಗ್ ತೋರ್ಸಂಗಿಲ್ಲ. ಇದೇನಾ
ವಾವ್.
ನೋಡಿ ಫ್ರೆಂಡ್ಸ, ನಾನು ಇವತ್ತು
ಹೇಗೆ ಅನಿತಾ, ಹೇಗೆ ತಕ್ಕನು ನಾನು ಹೀರೋನ ಎಷ್ಟು ಚಂದ ನೋಡ್ತಾನೆ.
ನೋಡ್ರಿ ಒಂದ ಸೀರೆ ತಗೊಂಬಂದ ನಾನು.
ನೋಡಿ, ಇಲ್ಲಿ ಅಂತ ಸೀರೆ ಐತಿ, ಯಾಕೆ ಇಟ್ಕೊಂಡಿಲ್ಲ?
ನೋಡ್ರಿ, ಈ ಸೀರೆ ನನಗ ಪಸಂದ್ ಆಗಿತ್ತು. ಅದಕ್ಕಲ್ಲೇ ನಾನು ಇವತ್ತ ತರ್ಲಾಕ್ ಹೋಗೇನ್ರಿ. ಈ ಸೀರೆ ನಾವು ಮೊನ್ನೆ ಹೋದಾಗ ಪಸಂದ್ ಮಾಡಿ ಇಟ್ಟು ಬಂದಿದ್ದೀವ್ರಿ. ಇವತ್ತ ಹೋಗಿದ್ರಿ ಮುಂಜಾನೆ ತಗೊಂಬಂದಿವ್ರಿ. ನೋಡ್ರಿ, ಸೀರೆ ಕಲರ್ ಅಂತೂ ಎಷ್ಟ್ ಮಸ್ತ್ ಐತಿ. ಈ ಸೀರೆ ಅಂದ್ರ ಮಸ್ತ್. ನೋಡ್ರಿ, ಯಾವ ತರ ಕಾಣ್ತೈತಿ, ಯಾವ ತರ ಕಾಣ್ತೈತಿ ಅಂತೇಳಿ ಕಮೆಂಟ್ ಮಾಡ್ರಿ ನನಗ.
ಟನ್ ಟನ ಬತ್ ನೋಡಮ್ಮ ನಿನ್.
ಹಂಗಿಡಬಾರ್ದು.
ಅಮ್ಮಗ ಡ್ಯಾನ್ಸಿಗೆ ನಕ್ಲೆಸ್ ತಗೊಂಬಂದಿ ನೋಡ್ರಿ.
ನಾ ಹಾಕೊಂಡ್ವಿ ಹಾಕಲ್ಲಿ. ಹೋಗಲ್ಲ.
ಓಕೆ, ಕಲರ ಇದೈತಿ, ಕಲರ್ ಬ್ಯಾರೆ ಇದ್ದಿದ್ರಲ್ಲಿ ಕಲರ್ ಎಲ್ಲ ಆಗಿದ್ದು. ಎಷ್ಟು ಮಸ್ತ್ ಕಾಣ್ತಿ ಅಮ್ಮ. ಕರೆಕ್ಟ್ ಕಾಣ್ತದ ಸೂರ್ಯಪ್ಪ. ನೋಡ್ರಿ, ನಮ್ಮಮ್ಮ ಯಾವ ಥರ ಕಾಣ್ಲತ್ತ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲತ್ತ. ಹಾ, ತೆಗಿ.
ಒಂದೇ ನಿಮಿಷ.
ಯಾಕ?
ನೋಡ್ರಿ, ನಮ್ಮ ಮಮ್ಮಿ ಸಾಲಿ ಹೋಗಿದ್ದೇವ್ರಿ.
ತೋರ್ಸು.
ನೋಡ್ರಿ, ನಮ್ಮ ಮಮ್ಮಿ ಸಾಲಿ ಹೋಗಿದ್ದೇವ್ರಿ. ನೋಡ್ರಿ, ಎಷ್ಟು ಚಂದ ಒಂದ್ ನಕ್ಲೇಸ್ ತಂದಾರಿ ಒಂದ. ಇದ ಬೇತಾಲಿ ರೀ, ಮ್ಯಾಲ ಬಿಂದು ಹಾಕೋತಾರ್ಲಿ, ಆದೈತ್ರಿ ಇದ. ಇವಾಗ ಕಿವಿಯಾನು ಅದಾವ್ರಿ, ಆದ್ರ ನನಗ ಬರೋ ಅಂತವಲ್ರಿ.
ನಿನ್ನ
ನೋಡ್ರಿ, ಎಷ್ಟ್ ಚಂದ ಆದ ನಕ್ಲೇಸ್ ಐತ್ ನೋಡ್ರಿ. ಇದಕ್ಕ ಎರಡ್ ಹೆಸರು ಅದಾವ್ರಿ, ನಕ್ಲೇಸ್ ಅಂತಾರ್ರಿ, ಸರಾನು ಅಂತಾರ್ರಿ. ನೋಡ್ರಿ, ಎಂತ ಎಂತ ಚಂದ ತಂದಾರ ನೋಡ್ರಿ.
ನಿಂಗೆ ಇಷ್ಟ ಆಗೈತೇನ? ತಗೋರಿ. ಇಲ್ಲಿ ತಗೋರಪ್ಪ, ನಿನಗ ಪ್ಯಾಂಟ್ ಇಲ್ಲ ಇದ್ದಿದ್ದು ಬಿಳಿ ಪ್ಯಾಂಟ್ ನೋಡ. ಸೈಜ್ ಕರೆಕ್ಟ್ ಐತಿ ನೋಡು. ತೊಳಗೇನೋ ಮಡ್ಚೈತಿನ ರೀ.
ಮಮ್ಮಿ, ಏನ್ ತಂದೀವ?
ಅಲ್ಲಿ ಬ್ಲೌಸಿಗೆ ಇದನ್ನ ಲೇಸ್ ಅಂತ ತೊಗೊಂಬಂದೇನಿ. ಲೇಸ ಒಂದ್ ಸ್ವಲ್ಪ ತಿಕ್ಳ ಪಿಕ್ಳ ತೊಗೊಂಬಂದೇನ್ರಿ.
ಅದ್ ಜಂಪರ್ಕ.
ಬ್ಲೌಸ್ ಎಲ್ಲ.
ಚಂದ ನಕ್ಲೇಸ್.
ಇಲ್ಲಿ ಏನೈತಿಲ್ಲ, ಸ್ವಲ್ಪ ಬದ್ನಿಕಾಯಿ ಆಮೇಲೆ ಗಜ್ರಿಕಾಯಿ ತೊಗೊಂಬಂದಿವ್ರಿ. ಕಾಯಿ ಪಲ್ಯ ನಮ್ಮಲ್ಲಿ ಹೊಲ್ದಾಗ ಐತಿ ರೀ. ಸುಮ್ಮ ಇಲ್ಲದಷ್ಟು ತಂದಿದ್ದೀವಿ ನಾವ್ ಇವತ್ತ. ನೋಡ್ರಿ, ಒಂದ್ ಅರ್ಧ ಕೆಜಿ ಏನೈತ್ರಲ್ಲ ಬದ್ನಿಕಾಯಿ ತೊಗೊಂಡಿದ್ವಿ. ಒಂದ್ ಅರ್ಧ ಕೆಜಿ ಆಗಷ್ಟು ಏನೈತ್ರಲ್ಲ ಗಜ್ರಿಕಾಯಿ ತೊಗೊಂಡಿವ್ರಿ. ಯಾಕಂದ್ರೆ ಉಳ್ಕಿದ ಕಾಯಿಪಲ್ಯ ಏನೈತ್ರಲ್ಲ ಎಲ್ಲ ನಮ್ಮ ಹೊಲ್ದಾಗ ಐತ್ರಿ. ಅದಕ್ಕೆ ಸುಮ್ ಹೋಗಿದ್ದೆ ಅಂತಂದ್ರೆ ಬರೋ ಮುಂದೆ ಏನೈತ್ರಲ್ಲ ಒಂದ್ ಸ್ವಲ್ಪ ತೊಗೊಂಬಂದಿವ್ರಿ, ಸಂತಿ ಮಾಡ್ಕೊಂಬಂದಿರಿ ಇದನ್ನಷ್ಟ.